ಹರೇ ಕೃಷ್ಣ. ಇವತ್ತಿನ ಒಂದು ವೈಷ್ಣವ ಸದಾಚಾರದಲ್ಲಿ ಕಂಠಿಮಾಲ ನಾವು ಹಾಕೊಳ್ತೀವಲ್ಲ, ತುಳಸಿ ಬೀಡ್ಸ್ ಅಥವಾ ಕಂಠಿಮಾಲನ ಯಾರು ಹಾಕೋಬೇಕು, ಅದನ್ನು ಹಾಕೊಳ್ಳೋದ್ರಿಂದ ಏನು ಅದ್ರದ್ದು ಪ್ರಯೋಜನ, ಇದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನಮ್ಮ ದೇವಸ್ಥಾನದಲ್ಲಿ ತುಂಬ ಜನ ದೀಕ್ಷೆಗಳನ್ನ ತಗೋತಾರೆ. ಸೊ ಯಾರೆಲ್ಲ ಭಕ್ತರು ದೀಕ್ಷೆನ ತಗೊಂಡಿರ್ತಾರೋ ಅವರು ಹಾಕೊಳ್ಳೇಬೇಕು ಕಂಠಿಮಾಲನ. ಅದು 2 ರೌಂಡು ಅಥವಾ 3 ರೌಂಡು ಅದನ್ನು ಹಾಕೋಬೇಕು. ಕತ್ತನ್ ಸುತ್ತ ಅದನ್ನು ಸುತ್ತಿರೋ ರೀತಿ ಹಾಕ್ಕೊಳ್ಬೇಕು. ಮತ್ತು ಅದು ಕ್ಲಿಯರಾಗಿ ಕಾಣಿಸ್ತಾ ಇರಬೇಕು. ಮತ್ತು ಇನ್ನು ಕೆಲವರು ದೀಕ್ಷೆ ತಗೊಂಡಿರಲ್ಲ, ಆದರೆ ವೈಷ್ಣವದು ಏನು ನಮ್ಮ ಒಂದು 4 ರೆಗ್ಯುಲೇಟಿವ್ ಪ್ರಿನ್ಸಿಪಲ್ ಇದೆ, ಮತ್ತು ಸೀರಿಯಸ್ಸಾಗಿ ಅವರು ಭಗವಂತ ಕೃಷ್ಣನಿಗೆ ಶರಣಾಗತರಾಗೋದಕ್ಕೆ ಗಂಭೀರವಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ, ಅಂಥವರು ಕೂಡ ಅದನ್ನು ಹಾಕ್ಕೊಳ್ಬೋದು. ಮತ್ತು ನಾವು ಈ ತುಳಸಿ ಮಣಿನ ಹಾಕೊಳ್ಳೋದು ಏನನ್ನ ಸೂಚಿಸುತ್ತೆ ಅಂದರೆ, ನಾವು ಕಂಪ್ಲೀಟಾಗಿ ಕೃಷ್ಣನಿಗೆ ಶರಣಾಗತರಾಗಿದ್ದೀವಿ ಅನ್ನೋದನ್ನು ಅದು ಸೂಚನೆ ಮಾಡುತ್ತೆ. ಸೊ ಹಾಗಾಗಿ ಭಗವಂತ ಯಾವಾಗ ತುಳಸಿ ಮಾಲೆ ಹಾಕ್ಕೊಂಡಿರೋರನ್ನ ನೋಡಿದರೆ ಅವ್ರಿಗೆ ಅವ್ರನ್ನ ಕಂಡ್ರೆ ತುಂಬ ಪ್ರಿಯ ಆಗುತ್ತೆ. ಇನ್ನು ಕೆಲವರು ತುಳಸಿ ಮಾಲನ ಹಾಕೋತಾರೆ, ಆದರೆ ವೈಷ್ಣವರ ಥರ ಅನುಕರಣೆ ಮಾಡ್ತಿರ್ತಾರೆ. ಆದರೆ ಅವರು ಗಂಭೀರವಾಗಿ ಕೃಷ್ಣಂದು ಭಗವಂತನ ಪಾದಕಮಲಗಳಿಗೆ ಸರೆಂಡರ್ ಆಗೋದಕ್ಕೆ ಇಷ್ಟಪಡಲ್ಲ. ಸೊ ಅದನ್ನು ಆ ರೀತಿ ಮಾಡೋದ್ರಿಂದ ಅವರು ಅಪರಾಧನ ಮಾಡ್ದಂಗಾಗುತ್ತೆ. ಯಾರು 4 ನಿಯಂತ್ರಕ ತತ್ವಗಳನ್ನ ಅನುಸರಣೆ ಮಾಡ್ತಾ ಇರೋದಿಲ್ಲ ಅವರು ತುಳಸಿ ಮಾಲೆನ ಹಾಕೊಳ್ಳೋಗಿಲ್ಲ. 4 ನಿಯಂತ್ರಕ ತತ್ವಗಳು ಅಂದರೆ ಮಾಂಸಾಹಾರ, ಮದ್ಯಪಾನ, ಮತ್ತು ಅನೈತಿಕ ಸಂಬಂಧ, ಜೂಜು. ಈ ರೀತಿ ಮಾಡಿದ್ರೆ ಅದನ್ನು ಹಾಕೊಳ್ಳೋ ಹಾಗಿಲ್ಲ. ಮತ್ತು ಇನ್ನು ಕೆಲವು ಸಲ ಕೆಲವೊಂದೊಂದು ಸಂದರ್ಭಗಳಲ್ಲಿ ಕೆಲವೊಬ್ಬರು ಭಕ್ತರು ಹಾಕೋತಾರೆ, ತುಳಸಿ ಬೀಡ್ಸ್ ಆಗಿರ್ಬೋದು, ಮತ್ತು ರಥ, ಜಗನ್ನಾಥ ರಥನ ಎಳೆದಾಗ ಅದರಂತ ಬಂದು ಹಗ್ಗ ಇರುತ್ತಲ್ಲ, ಆ ಹಗ್ಗನ ಮಾಲೆಯಾಗಿ ಹಾಕ್ಕೊಳ್ತಾರೆ, ಅದಾಗಿರ್ಬೋದು. ಮತ್ತು ರೇಷ್ಮೆದು ನಾವೆಲ್ಲ ನೋಡಿರ್ಬೋದು, ನರಸಿಂಹದು ಒಂದು ರೇಷ್ಮೆದು ಕೊಡ್ತಾರೆ ದಾರ, ಇದನ್ನೆಲ್ಲ ಕೆಲವು ಸಂದರ್ಭಗಳಲ್ಲಿ ಹಾಕೋತಾರೆ. ಯಾವುದು ಪೂಜೆ ಮಾಡಬೇಕಾದ್ರೆ, ಕೆಲವೊಂದೊಂದು ಸಲ ಜಪ ಮಾಡಬೇಕಾದ್ರೆ, ಮತ್ತು ಕೆಲವೊಂದೊಂದು ಧಾರ್ಮಿಕ ಚಟುವಟಿಕೆಗಳು ನಡೆಸುವಂಥ ಸಂದರ್ಭಗಳಲ್ಲಿ ಅದನ್ನೆಲ್ಲ ಹಾಕೊಳ್ತಾರೆ. ಆದರೆ ಅದನ್ನು ನಾವು ಆ ರೆಸ್ಟ್ ರೂಮ್ಗೆ ಹೋಗ್ಬೇಕಾದ್ರೆ, ಸ್ನಾನ ಮಾಡಬೇಕಾದ್ರೆ, ಮತ್ತು ಆ ಒಂದು ಧಾರ್ಮಿಕ ಚಟುವಟಿಕೆಗಳು ಏನು ಮಾಡ್ತಾ ಇದ್ವಿ ಅದು ಮುಗಿಸ್ಬಿಟ್ಟು ಮನೆಯಿಂದ ಹೊರಗೆ ಹೋಗೋದು ಅಥವಾ ಟೆಂಪಲಲ್ಲಿ ಇಂದ ಹೊರಗಡೆ ಹೋದ್ಮೇಲೆ ಅದನ್ನ ನಾವು ತೆಗಿಬೇಕಾಗುತ್ತೆ.
ಮತ್ತು ಈ ಒಂದು ತುಳಸಿ ಮಣಿನ ನಾವು ಪರ್ಮನೆಂಟಾಗಿ ಹಾಕೋಬೇಕು. ಯಾಕೆ ಅಂದರೆ ಇದು ನಮ್ಮನ್ನ ರಕ್ಷಣೆ ಮಾಡುತ್ತೆ. ಯಾವುದರಿಂದ ಅಂದರೆ ಕೆಟ್ಟ ಒಂದು ಕನಸುಗಳು ಬೀಳೋದ್ರಿಂದ, ಮತ್ತು ಆಯುಧಗಳ ಒಂದು ಆಕ್ರಮಣದಿಂದ, ಮತ್ತು ಯಮದೂತರಿಂದ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಯಾವ ರೀತಿ ಒಂದು ಗಾಳಿಗೆ ಎಲೆಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಹೋಗುತ್ತೋ ಅದೇ ರೀತಿನಲ್ಲಿ ಭಗವಂತ ಅಂದರೆ ಯಮದೂತರು ಯಾರು ಕಂಠಿಮಾಲೆ ಹಾಕಿರ್ತಾರೆ ಅವ್ರನ್ನ ನೋಡಿದ್ರೆ ಅವರು ಕೂಡ ಅವ್ರನ್ನ ಮುಟ್ಟೋದಿಕ್ಕೆ ಬರಲ್ಲ. ಹರೇ ಕೃಷ್ಣ.